Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ. ಸೊ ಅದಕ್ಕೋಸ್ಕರ ನಾನು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ರಾತ್ರಿನೇ ಬರ್ತಡೇ ಸೆಲೆಬ್ರೇಷನ್ ಚಿಕ್ಕದಾಗಿ ಮಾಡಿದ್ವಿ. ಅಂದರೆ ನಾನೇ ಮನೇಲಿ ಕೇಕ್ ಮಾಡಿದ್ದೆ, ಚಾಕ್ಲೇಟ್ ಕೇಕ್ನ. ಅದನ್ನು ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿಸಿದ್ವಿ. ಸೊ ಅದ್ರದ್ದು ಶಾರ್ಟ್ಸ್ ವಿಡಿಯೋ ಮಾಡಿ ನಾನು ಆಲ್ರೆಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ. ಸೊ ನೆಕ್ಸ್ಟು ಬೆಳಿಗ್ಗೆ ಎದ್ದು ತಿಂಡಿಗೆ ಮಾಮೂಲಿ ಅಕ್ಕಿ ರೊಟ್ಟಿ ಮತ್ತು ಗೊಡ್ಗಾರ ಮಾಡಿದ್ದೆ. ಅವ್ರಿಗೆ ಅಕ್ಕಿ ರೊಟ್ಟಿ ಗೊಡ್ಗಾರ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಅದನ್ನೇ ಮಾಡಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಸೊಪ್ಪಿನ ಸಾರು ಮಾಡಿದ್ದೆ. ಏನು ಸ್ಪೆಷಲ್ ಮಾಡಿರಲಿಲ್ಲ, ಸಂಜೆ ಮಾಡೋಣ ಅಂತ ಹೇಳಿ. ಆದರೆ ಇವಾಗ ಮಧ್ಯಾಹ್ನ ಮನೇಲೇ ಇದ್ದೀವಲ್ವ, ದಿನ ಮನೇಲೇ ಇರ್ತೀವಿ, ಇವತ್ತು ಮನೇಲೇ ಏನಿರೋದು, ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ಸುತ್ತಾಡ್ಕೊಂಡ್ ಬರೋಣ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಹೊರಡ್ತಿದ್ದೀವಿ. ಹಾಗೆ ಇವತ್ತು ಮುಂಬೈನಲ್ಲಿ ಎಲೆಕ್ಷನ್ ಇರೋದ್ರಿಂದ ಎಲ್ಲರಿಗೂ ರಜೆ ಇರುತ್ತೆ. ಸೊ ಚೆನ್ನಾಗಿರುತ್ತೆ, ಒಂಥರ ವೈಬು ಚೆನ್ನಾಗಿತ್ತು ಇವತ್ತು ಹೊರಗಡೆ ಎಲ್ಲ. ಮತ್ತು ಹಸ್ಬೆಂಡ್ಗೂ ಕೂಡ ರಜೆ ಇರೋದ್ರಿಂದ ಇವತ್ತು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲೂ ಇಲ್ಲ, ಇಲ್ಲೇ ಮನೆ ಹತ್ರ ಒಂದು ಮಾಲ್ ಇದೆ, ನಮ್ಮ ಮನೆ ಹತ್ರನೇ ಇನಾರ್ಬಿಟ್ ಮಾಲು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಪಾಪನ್ನು ಕೂಡ ರೆಡಿ ಮಾಡಿಕೊಂಡು ಅವನು ಕರ್ಕೊಂಡು ಹೋಗೋಣ ಅಂತ ಹೇಳಿ. ಹಾಗೆ ನನ್ನ ಹಸ್ಬೆಂಡ್ಗೆ ಬರ್ತ್ಡೇ ಗಿಫ್ಟ್ ಅಂತ ಹೇಳಿ ಒಂದು ಟೀ ಶರ್ಟ್ನ ತರಿಸಿದೆ ಫ್ಲಿಪ್ಕಾರ್ಟಿಂದ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಹೆಂಗಾದ್ರೂ ಸರಿ. ನಾನು ಪ್ರತಿ ವರ್ಷ ಏನಾದರೂ ಗಿಫ್ಟ್ ಕೊಡ್ತಿದ್ದೀನಿ ಅವ್ರ ಬರ್ತಡೇಗೆ, ಬಟ್ ಅವ್ರಿಗೆ ಹೆಂಗೋ ಗೊತ್ತಿಲ್ಲ, ಗೊತ್ತಾಗ್ಬಿಟ್ಟಿರುತ್ತೆ. ಅವ್ರು ನನ್ನ ಫೋನ್ ಚೆಕ್ ಮಾಡ್ತಿರ್ತಾರೆ, ಅಂದರೆ ಏನೋ ಗಿಫ್ಟ್ ಆರ್ಡರ್ ಮಾಡಿದ್ದಾಳ ಅಂತ. ಸೊ ಅಲ್ಲಿ ನಾನು ಸಿಕ್ಕಾಕೊಬಿಡ್ತೀನಿ. ಸೊ ಪ್ರತಿ ಸಲ ಒಂದೊಂದ್ಸಲ ಶೂಸು, ವಾಚಸ್ಸು ಮತ್ತು ಬಟ್ಟೆಗಳು ಬರೀ ಇವನ್ನೇ ಕೊಡ್ಸಿದ್ದೀನಿ. ಗೋಲ್ಡ್ ಇದುವರೆಗೂ ನಾನು ಗಿಫ್ಟ್ ಮಾಡಿಲ್ಲ. ಸೊ ಈ ಸಲನೂ ಬರೀ ಬಟ್ಟೆನೇ ಗಿಫ್ಟ್ ಮಾಡ್ತಿದ್ದೀನಿ. ಆ ಗೋಲ್ಡ್ ಗಿಫ್ಟ್ ಮಾಡೋಷ್ಟು ನನ್ನ ಹತ್ರ ದುಡ್ಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇದ್ದಿದ್ದ ದುಡ್ಡಿನಲ್ಲಿ ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಬಿಟ್ಟೆ. ಇನ್ನು ಅವ್ರಿಗೆ ಬರ್ತಡೇ ಗಿಫ್ಟ್ ಕೊಡೋದಕ್ಕೆ ನನ್ನ ಹತ್ರ ದುಡ್ಡೇನೇ ಉಳಿಲಿಲ್ಲ. ಸೊ ನನ್ನ ಹತ್ರ ಆದಷ್ಟು ನನ್ನ ಹತ್ರ ಎಷ್ಟಿತ್ತು ಅಷ್ಟರಲ್ಲೇ ಇದನ್ನು ಗಿಫ್ಟ್ ಮಾಡ್ತಿದ್ದೀನಿ ಅವ್ರಿಗೆ. ಅಂದರೆ ಇಷ್ಟ ಇತ್ತು ಅಂದರೆ ನಾನು ಇದು ನಾನು ವೇರ್ ಮಾಡಿದ್ದೀನಲ್ಲ ಇದು ಟಾಪು, ಇದು ಕೂಡ ನಾನು ಡಿಮಾರ್ಟ್ನಲ್ಲಿ ತಗೊಂಡಿದ್ದು, ದೀಪಾವಳಿ ಹಬ್ಬಕ್ಕೆ ತಗೊಂಡಿದ್ದು ಈಗ ರೀಸೆಂಟಾಗಿ. ಸೊ ಅವರೇ ನನಗೆ ಸೆಲೆಕ್ಟ್ ಮಾಡಿದ್ರು, ಇದನ್ನು ಚೆನ್ನಾಗಿ ಕಾಣುತ್ತೆ ತಗೋ ಅಂತ ಹೇಳಿ. ಹಾಗೆ ಅವರು ಕೂಡ ಹೇಳ್ತಿದ್ರು ನನಗೆ ಈ ಕಲರ್ದೊಂದು ತಗೋಬೇಕು ಟೀ ಶರ್ಟ್, ನನ್ನ ಹತ್ರ ಈ ಕಲರ್ ಯಾವುದು ಬಟ್ಟೆ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಅದೇ ಕಲರ್ ಬಟ್ಟೆನ ಹುಡುಕಿ ಆರ್ಡರ್ ಮಾಡಿದ್ದೆ. ಮತ್ತು ನಾನು ಮಿಂತ್ರಾದಲ್ಲಿ ಕೂಡ ನೋಡ್ತಿದ್ದೆ. ಮಿಂತ್ರಾದಲ್ಲಿ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು ಅಂತ ಫ್ಲಿಪ್ಕಾರ್ಟ್ನಲ್ಲೇ ತರಿಸ್ದೆ ಇದೇ ಬಟ್ಟೆ, ಇದೇ ಕಂಪ್ನಿದು. ಸೊ ನನ್ನ ಹಸ್ಬೆಂಡ್ ನೋಡಿದ್ರು ಫೋನಲ್ಲಿ ಫೋನಲ್ಲಿ ನೋಡಬೇಕಾದ್ರೆ, ವಾವ್ ಇದು ಚೆನ್ನಾಗಿದೆ, ನಿನ್ನ ಮ್ಯಾಚಿಂಗ್ ನಿಂಗೂ ಮ್ಯಾಚಿಂಗ್ ಆಗುತ್ತೆ ಅಂದರೆ ರೀಸೆಂಟ್ಲಿ ವಿಡಿಯೋದಲ್ಲಿ ತೋರಿಸುತ್ತಿರುತ್ತಲ್ಲ, ಸೊ ನಿನ್ನ ಬಟ್ಟೆಗೂ ಮ್ಯಾಚ್ ಆಗುತ್ತೆ, ಇದನ್ನು ತರಿಸ್ಕೋಬೇಕು ಅಂತ ಹೇಳ್ತಿದ್ರು. ಆಮೇಲೆ ಸುಮ್ಮನೆ ಆದರು. ಸೊ ನಾನು ಅದನ್ನೇ ಆರ್ಡರ್ ಮಾಡಿದ್ದೆ. ಅವ್ರಿಗೆ ಅಂದರೆ ಡೌಟ್ ಬಂದಿತ್ತು ಆಲ್ರೆಡಿ, ಓ ಇವಳು ಇದನ್ನೇ ಆರ್ಡರ್ ಮಾಡಿರ್ತಾಳೆ ಅಂತ ಹೇಳಿ. ಆಮೇಲೆ ಬೆಳಗ್ಗೆ ಕೇಳ್ತಿದ್ರು, ಎಲ್ಲ ನನ್ನ ಬರ್ತಡೆಗೆ ಬಟ್ಟೆ ತರಿಸಿದ್ದೆ ಎಲ್ಲ ಎಲ್ಲ ಅಂತ ಅವ್ರು ಹುಡುಕ್ತಿದ್ರು. ನಾನು ಇಲ್ಲ ಇಲ್ಲ ಸುಮ್ಮನಿರಿ ಆಮೇಲೆ ಕೊಡ್ತೀನಿ ಅಂತ ಹೇಳಿ ಅವ್ರನ್ನ ಸಮಾಧಾನ ಮಾಡಿದೆ. ಅದೇನೋ ಗೊತ್ತಿಲ್ಲ, ಪ್ರತಿ ಸಲ ಅವ್ರಿಗೆ ನಾನು ಸಿಕ್ಕಾಕೊಳ್ತೀನಿ. ಗಿಫ್ಟ್ ಆಗಿ ಅಂದ್ರೆ ಸರ್ಪ್ರೈಸ್ ಆಗಿ ಏನು ಕೊಡೋದಕ್ಕೆ ಆಗಲ್ಲ, ಕಣ್ಣು ಹಿಡಿದು ಬಿಡ್ತಾರೆ ಮುಂಚೆನೆ. ಸೊ ಬನ್ನಿ ಈಗ ಅವ್ರಿಗೆ ಕೊಡೋಣ ಬಟ್ಟೆನ.
ಸೊ ಈ ವರ್ಷದ ಬರ್ತ್ಡೇ ಗಿಫ್ಟ್ ಇದು ನನ್ನ ಕಡೆಯಿಂದ. ಮತ್ತು once again wish you happy birthday. So ನಿಮ್ಮೆಲ್ಲರ ವಿಶಸ್ ಕೂಡ ಇವ್ರ ಮೇಲೆ ಬೆಸ್ಟ್ ವಿಶಸ್ ಇರಲಿ ಅಂತ ಕೇಳ್ಕೊಳ್ತೀನಿ.
Thank you, thank you so much. ಬೆಳಗ್ಗೆಯಿಂದ ನಾನು ಕೇಳ್ತಿದ್ದೆ, ಅದಕ್ಕೋಸ್ಕರ ಹೊಸ ಬಟ್ಟೆನೇ ಹಾಕೊಂಡಿಲ್ಲ, ಈಗ ಹಳೆ ಬಟ್ಟೆಲೇ ಇದ್ದೀನಿ ಬೆಳಗ್ಗೆಯಿಂದ. ಸೊ ನೈಸ್, thanks, ಚೆನ್ನಾಗೈತೆ. ಸೊ ಮ್ಯಾಚಿಂಗ್ ಕೂಡ ಆಗುತ್ತೆ,
ಅಷ್ಟು ಪರ್ಫೆಕ್ಟಾಗಿ ಮ್ಯಾಚಿಂಗ್ ಆಗಲ್ಲ, ಒಟ್ನಲ್ಲಿ ಮ್ಯಾಚಿಂಗ್ ಇದೆ.
ಬಟ್ ಎನಿ ಆಗುತ್ತೆ. ನೈಸ್. ಸೊ ಇದನ್ನೆಲ್ಲ ಇದನ್ನ ಹಾಕೊಡ್ತೀನಿ ಈಗ, ಹಾಕೊಂಡು ನಾನು ಚೆಕ್ ಮಾಡ್ತೀನಿ ಹೇಗಿರುತ್ತೆ ಅಂತ.
ಆಮೇಲೆ ಪ್ರತಿ ಸಲ ಇನ್ನೊಂದೇನಪ್ಪಾ ಅಂದ್ರೆ ಇವ್ರಿಗೆ ಅಂದ್ರೆ ಮದ್ವೆಗಿಂತ ಮುಂಚೆ ಚೆನ್ನ ಚೆನ್ನಾಗಿರೋ ಬಟ್ಟೆ ತಗೊಳ್ತಿದ್ರು. ಮದ್ವೆ ಆದ್ಮೇಲೆ ಅದೇನೋ ಅಷ್ಟು ಚೆನ್ನಾಗಿರೋ ಬಟ್ಟೆಗಳನ್ನೇ ತಗೊಳಲ್ಲ. ಮತ್ತೆ ಇವ್ರಿಗೆ ಚೆನ್ನಾಗಿ ಇವ್ರ ಹತ್ರ ಇರೋ ಚೆನ್ನಾಗಿರೋ ಬಟ್ಟೆಗಳೆಲ್ಲ ನಾನ್ ಕೊಡ್ಸಿರೋದೆ. ನಾನ್ ಕೊಡ್ಸಿರೋ ಮಾತ್ರ ಚೆನ್ನಾಗಿರೋ ಬಟ್ಟೆಗಳು, ಇನ್ನೆಲ್ಲ ಬೇರೆ ಬೇರೆ ತರದವು. ಅಂದ್ರೆ ಅಷ್ಟು ಬಟ್ಟೆಗಳನ್ನೇ ತಗೊಳಲ್ಲ ಇವ್ರು. ನಾನ್ ಹಿಂಸೆ ಮಾಡ್ಬೇಕು ಯಾವಾಗ್ಲೂ ತಗೊಳ್ಳಿ ತಗೊಳ್ಳಿ ಅಂತ.
ಹ್ಮ್.
ಇವ್ರಿಗೆ ಗ್ಯಾಜೆಟ್ಸು ಇವ್ರ ಮೇಲೆಲ್ಲ ಜಾಸ್ತಿ ಇಂಟ್ರೆಸ್ಟು, ನನ್ಗೆ ಈ ತರ ಬಟ್ಟೆ ಇವ್ರ ಮೇಲೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಇದೇ ರೀತಿ. ಮತ್ತೆ ಇವರು ನನ್ಗೆ ಅಂದ್ರೆ ಬರ್ತಡೆಗೆ ನನ್ಗೆ ಯಾವತ್ತೇ ರೀತಿ ಸರ್ಪ್ರೈಸ್ನೇ ಕೊಟ್ಟಿಲ್ಲ. ಅಂದ್ರೆ ಈ ಬಟ್ಟೆ ಕೊಡ್ಸೋದು ಈ ರೀತಿ, ನನ್ಗೆ ಏನ್ ಬೇಕು ನನ್ ಜೊತೆನೆ ಕರ್ಕೊಂಡೋಗಿ ನಿನ್ಗೆ ಏನ್ ಬೇಕೋ ಅದ್ ತಗೋ, ನಿನ್ ಇಷ್ಟ ಅಂತಾನೆ ಹೇಳ್ತಾರೆ. ನನ್ಗೆ ಈ ತರ ಸರ್ಪ್ರೈಸ್ನೇ ಕೊಡಲ್ಲ ಇವರು.
ಹೌದು ಹೌದು, ಯಾಕೆಂದ್ರೆ ಸರ್ಪ್ರೈಸ್ ಕೊಡೋಕೆ ಹೋಗಿ ಅದು ನಾಳೆ ದಿನ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ತೊಂದರೆ ಆಗುತ್ತಲ್ಲ. So it's better to know.
ಏನಿಲ್ಲ, ನೀನ್ ಏನ್ ಕೊಟ್ರು ಅದ್ ಇಷ್ಟ ಆಗುತ್ತೆ. ಆಮೇಲೆ ಮದ್ವೆಗಿಂತ ಮುಂಚೆ ಫಸ್ಟ್ ಟೈಮ್ ನನ್ಗೆ ಅವರು ಫಸ್ಟ್ ಅಂಡ್ ಲಾಸ್ಟ್ ಸರ್ಪ್ರೈಸ್ ಆಗಿ ಒಂದ್ ಬಟ್ಟೆ ತಕೊಟ್ಟಿದ್ದು, ಗೌನು. ಸೊ ಅದು ಚೆನ್ನಾಗಿತ್ತು ಅದು. ಮತ್ತೆ ಇದು ಅವ್ರ ಸೆಲೆಕ್ಷನ್ನೇ, ಚೆನ್ನಾಗಿದೆ ಇದು.
Okay,
ಬನ್ನಿ ನೋಡೋಣ ಈ ಬಟ್ಟೆಲಿ ಹೆಂಗ್ ಕಾಣಿಸ್ತಾರೆ. ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ನಾವು ಮಾಲ್ಗೆ ಹೋಗ್ತಿದೀವಲ್ಲ, ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬಾಯ್.
ಹೆಂಗ್ ಕಾಣಿಸ್ ಹೆಂಗ್ ಅನಿಸ್ತೈತೆ ಶರ್ಟು? ಹಾ, ಹೆಂಗ್ ಅನಿಸ್ತೈತೆ?
ಹಾಂ, ಶರ್ಟು ಚೆನ್ನಾಗಿದೆ, ಪರವಾಗಿಲ್ಲ.
ಪರವಾಗಿಲ್ವಾ? ಯಾಕ್ರಿ ಪರವಾಗಿಲ್ಲ ಅಂತೀಯ, ಗುಡ್ ಚಾಯ್ಸ್ ಅಂತೀಯ?
ಗುಡ್ ಚಾಯ್ಸ್. ಹಾಂ, ಪರವಾಗಿಲ್ಲ, ಇನ್ನೂ ಬೆಟರ್ ಇರ್ಬೋದಾಗಿತ್ತು, ಬಟ್ ಓಕೆ, ಗಿಫ್ಟ್ ಅಲ್ವಾ.
ಈ ಮಾಲು ನಮ್ಮ ಮನೆ ಹತ್ರದಿಂದ ಒಂದು ಫೈವ್ ಮಿನಿಟ್ಸ್ ವಾಕಿಂಗ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ಸೊ ಅದಕ್ಕೋಸ್ಕರ ನಾವು ನಡ್ಕೊಂಡೇ ಬಂದ್ವಿ. ಹಾಗೆ ಇಲ್ಲಿಗೆ ಬಂದು ನೋಡಿದ್ಮೇಲೆ ಗೊತ್ತಾಯಿತು ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ ಮಾಲ್ ಅಂತ ಹೇಳಿದರು. ಯಾಕಂತಂದರೆ ಇವತ್ತು ಮುಂಬೈನಲ್ಲಿ ಎಲೆಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿದರು. ನಾವು ಮೂರು ಕಾಲಿಗೆಲ್ಲ ಅಲ್ಲಿಗೆ ರೀಚ್ ಆಗಿದ್ವಿ. ಸೊ ನಾಲ್ಕು ಗಂಟೆವರೆಗೂ ಏನು ಮಾಡೋದು, ಇನ್ನೂ ಮುಕ್ಕಾಲು ಗಂಟೆ ಟೈಮ್ ಟೈಮ್ ಇದೆಯಲ್ಲ ಅಂತ ಹೇಳಿ
ಮಾಲ್ ಹಿಂದೆನೇ ಒಂದು ಗಾರ್ಡನ್ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಅಂದರೆ ಇನ್ನೂ ಟೈಮ್ ಇದೆಯಲ್ಲ, ಅಲ್ಲೇ ನಿಂತ್ಕೊಂಡು ಏನು ಮಾಡೋದು, ಸ್ವಲ್ಪ ಹೊತ್ತು ಪಾಪುನ ಆಟ ಆಡ್ಸೋಣ ಅಂತ ಹೋದ್ವಿ. ಮತ್ತು ಅಲ್ಲೇ ಎದುರುಗಡೆ ಒಂದು ಸ್ಯಾಂಡ್ವಿಚ್ ಅಂಗಡಿ ಇತ್ತು. ಸೊ ಅದಕ್ಕೋಸ್ಕರ ಸ್ಯಾಂಡ್ವಿಚ್ ತಿನ್ನೋಣ ಅಂತ ಹೇಳಿ ಹೋದ್ವಿ ಅಲ್ಲಿಗೆ. ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ ಅಲ್ವಾ, ಸೊ ಹೊಟ್ಟೆ ಹಸ್ಬಿಟ್ಟಿತ್ತು. ಮಾಲ್ಗೆ ಹೋಗ್ತೀವಲ್ಲ, ಪಿಜ್ಜಾ ಏನಾದ್ರು ತಿನ್ನೋಣ ಅಂತ ಹೇಳಿ ಊಟ ಮಾಡ್ದಲೇ ಹಾಗೆ ಬಂದಿದ್ದು. ಸೊ ಒಂದು ಸ್ಯಾಂಡ್ವಿಚ್ ತಗೊಂಡು ಇಬ್ಬರು ತಿಂದ್ವಿ. ಇನ್ನು ನೆಕ್ಸ್ಟು ಗಾರ್ಡನ್ಗೆ ಹೋದ್ವಿ. ಸೊ ಗಾರ್ಡನ್ಗೆ ಹೋಗಿ ಅಲ್ಲಿ ಸ್ವಲ್ಪ ವೀಡಿಯೋಸು ಫೋಟೋಸ್ನೆಲ್ಲ ತಗೊಂಡು ಪಾಪುನ ಆಟ ಆಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಕರೆಕ್ಟಾಗಿ ನಾಲ್ಕು ಗಂಟೆ ಹತ್ತು ನಿಮಿಷ ಆಗಿತ್ತು ನಮ್ಮ ಮಾಲಿಗೆ ರೀಚ್ ಆದಾಗ. ಸೊ ಆಲ್ರೆಡಿ ಹತ್ತು ನಿಮಿಷಕ್ಕೇ ತುಂಬ ಜನ ತುಂಬಿಟ್ಟಿದ್ರು ಮಾಲಲ್ಲಿ. ಅದೇ ಅನಿಸ್ತದೆ, ಹತ್ತು ನಿಮಿಷಕ್ಕೆ ಇಷ್ಟೊಂದು ಜನ ಬಂದುಬಿಟ್ರ ಮಾಲ್ ಒಳಗಡೆ ಅಂತ ಹೇಳಿ. ಇದು ಹಾಲಿಡೇ ಬೇರೆ ಇತ್ತಲ್ವಾ, ಸೊ ಅದಕ್ಕೋಸ್ಕರ ಮಾಲಲ್ಲಿ ಕೂಡ ತುಂಬ ಜನ ಇದ್ದರು. ಹಾಗೆ ಅಲ್ಲಿ ತಿಂದಿದ್ದ ಸ್ಯಾಂಡ್ವಿಚು ಮಾಲಿಗೆ ಬರೋ ಅಷ್ಟರೊಳಗಡೆನೆ ಕರ್ಗೋಗ್ಬಿಟ್ಟಿತ್ತು. ಒಂದು ಸ್ಯಾಂಡ್ವಿಚಲ್ಲಿ ಇಬ್ಬರು ತಿಂದಿದ್ವಿ. ಮತ್ತು ಪಾಪುನ ಅವ್ನು ಹಿಡಿಯೋದೇ ಕಷ್ಟ ಹೊರ್ಗಡೆ ಬಂದರೆ, ಒಂದು ನಿಲ್ಲಲ್ಲ, ಎಲ್ಲ ಥರ ಓಡಾಡ್ತಿರ್ತಾನೆ. ಸೊ ಅದಕ್ಕೋಸ್ಕರ ಇನ್ನು ಈ ಮಾಲಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಇದೇ ಪ್ಲೇಸು. ಇಲ್ಲಿ ಚೆನ್ನಾಗಿ ವಾಲ್ನೆಲ್ಲ ಡೆಕೋರೇಷನ್ ಮಾಡಿದಾರಲ್ವ, ಸೊ ತುಂಬ ಜನ ಬಂದು ಇಲ್ಲಿ ಫೋಟೋ ತೆಗೆಸ್ಕೊತಿರ್ತಾರೆ. ಚೆನ್ನಾಗಿದೆ ಇಲ್ಲಿ ನೋಡೋದಕ್ಕೆ ಅಂತ ಹೇಳಿ. ಇನ್ನು ನಾವು ನೆಕ್ಸ್ಟು ಫುಡ್ ಕೋರ್ಟ್ನಲ್ಲಿ ಬರ್ಗರ್ ಕಿಂಗಲ್ಲಿ ಬರ್ಗರ್ ಆರ್ಡರ್ ಮಾಡಿದ್ವಿ. ಮತ್ತು ಪಾಪುನು ನಾವು ಏನು ತಿಂದರೂ ಅವ್ನು ನಮ್ಗೆ ಬೇಕು ಬೇಕು ಅಂತ ಹಠ ಮಾಡ್ತಾನೆ. ಸೊ ಅವನಿಗೆ ಬರ್ಗರ್ ಎಲ್ಲ ಕೊಡೋದು ಬೇಡ ಅಂತ ಹೇಳಿ ಫ್ರೆಂಚ್ ಫ್ರೈಸ್ ತೊಗೊಂಡಿದ್ದು. ಅವ್ನಿಗೆ ಬ ಜಾಸ್ತಿ ಏನು ಕೊಡಲಿಲ್ಲ ಫ್ರೆಂಚ್ ಫ್ರೈಸು, ಬರೀ ಒಂದೋ ಎರಡೋ ಕೊಟ್ಟೆ ಅಷ್ಟೇ. ಇನ್ನು ನೆಕ್ಸ್ಟು ಅಲ್ಲೇ ಸ್ವಲ್ಪ ಹೊತ್ತು ಕುಂತ್ಕೊಂಡು ಪಾಪುನ ಆಟಾಡಿಸ್ಕೊಂಡು ನಾವು ಕೂಡ ಬರ್ಗರೆಲ್ಲ ತಿಂದ್ವಿ. ಮತ್ತು ನನಗೆ ತಿಂದಾದ ತಿಂದಾದ ತಕ್ಷಣ ನಡಿ ಹೋಗೋಣ ಅಂತ ಅಂತಿದ್ರು. ನಾನು ಇಲ್ಲ ಪ್ಲೀಸ್ ಸ್ವಲ್ಪ ಹೊತ್ತು ಇರಿ, ಕುತ್ಕೊಳ್ಳಿ ಮಾತಾಡೋಣ ಅಂತ ಹೇಳ್ತಿದ್ದೆ. ಬಟ್ ಅವರು ಇಲ್ಲ, ನನಗೆ ಫ್ರೆಂಡ್ಸ್ ಎಲ್ಲ ಕಾಯ್ತಿದ್ದಾರೆ ಮನೆ ಹತ್ರ, ನಾವು ಹೋಗಬೇಕು ಅಂತ ಹೇಳಿ ತಿಂದ ತಕ್ಷಣವೇ ನೆಕ್ಸ್ಟು ಗೇಮ್ ಟೈಮ್ ಝೋನ್ ಇದೆಯಲ್ಲ, ಅಲ್ಲಿ ಪಾಪುಗೇನಾದರೂ ಆಟ ಆಡ್ಸೋಣ ಅಂತ ಹೇಳಿ ನಾನೇ ಹಿಂಸೆ ಮಾಡಿ ಅವ್ರನ್ನ ಕರ್ಕೊಂಡು ಹೋದೆ. ಅವ್ರು ಇನ್ನೊಂದು ದಿನ ಬರೋಣ ಇನ್ನೊಂದು ದಿನ ಬರೋಣ ಅಂತಿದ್ರು. ಇಲ್ಲ ಇಲ್ಲ ಪಾಪುಗೆ ಸ್ವಲ್ಪ ಆಟ ಆಡ್ಸೋಣ, ಅವನು ಆಟ ಆಡ್ಸೋದಾಗಲಿಲ್ಲ ಅಂದರೂ ಬಟ್ ಅಟ್ಲೀಸ್ಟ್ ಅವ್ನು ನೋಡ್ತಾನಲ್ವಾ, ಸೊ ಅವನು ಸ್ವಲ್ಪ ಎಂಜಾಯ್ ಮಾಡ್ತಾನೆ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಇನ್ನು ಇಲ್ಲೊಂದು ಗೇಮ್ ಇತ್ತು, ಸೊ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗಾಗಿತ್ತು. ಸೊ ನಾನು ಹೇಳ್ತಿದ್ದೆ ನನಗೂ ಹೋಗ್ಬೇಕಂತ. ಬಟ್ ಏನಪ್ಪ ಅಂದರೆ ನನಗೆ ಸ್ವಲ್ಪ ಭಯ, ಬಟ್ ನನಗೊಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಿತ್ತು ಇದನ್ನು. ಬಟ್ ಏನಂದರೆ ಪಾಪು ಹಂಗೆ ಅದ್ರೊಳಗಡೆಗೆ ಹೋದರೆ ಬಿಡಲ್ಲ, ಅವ್ನು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಅದಕ್ಕೋಸ್ಕರ ಅಲ್ಲಿಗೆ ಹೋಗಲಿಲ್ಲ ನಾನು. ಇನ್ನು ಪಾಪು ಏನಾದ್ರು ರೈಡ್ ಮಾಡಿಸೋಣ ಅಂತ ಹೇಳಿದ್ರು, ಅವನಿಗೆ ಮಾಡೋದಕ್ಕೆ ಇನ್ನೂ ಬರಲ್ಲ, ಸರಿಯಾಗಿ ಗೊತ್ತಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಹಾಗೆ ಇದ್ರ ಮೇಲೆ ಕುಣ್ಸಿದ್ದು ಅಷ್ಟೇ. ಸುಮ್ಮನೆ ಹಂಗೆ ಸ್ಟೇರಿಂಗ್ ಇಟ್ಕೊಂಡು ತಿರ್ಗಿಸ್ತಿದ್ದ. ಮತ್ತು ಹಂಗೆ ಕುತ್ಕೊಂಡು ಆಟ ಆಡ್ತಿದ್ದ, ಅವನೇ ಎಂಜಾಯ್ ಮಾಡ್ತಿದ್ದ. ಅಂದರೆ ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಡಿಫ್ರೆನ್ಸಾಗಿರು ಡಿಫ್ರೆಂಟಾಗಿರುತ್ತಲ್ವ, ಕಲರ್ ಕಲರು. ಸೊ ಅದಕ್ಕೋಸ್ಕರ ಅದನ್ನು ನೋಡಿಕೊಂಡು ಎಂಜಾಯ್ ಮಾಡ್ತಿದ್ದ. ಮತ್ತು ಅವರಪ್ಪ ಹೇಳ್ತಿದ್ರು ಅಂದರೆ ಕುದುರೆ ಮೇಲೆ ಕುಣ್ಸೋಣ ಚೆನ್ನಾಗಿರುತ್ತೆ ಅಂತ. ಅವನಿಗೆ ಕುತ್ಕೊಳ್ಳೋಕ್ಕೆ ಬರ್ತಿಲ್ಲ, ಬಿದ್ದು ಬಿದ್ದು ಹೋಗ್ತಿದ್ದ. ಮತ್ತು ಬೇಡ ಆಮೇಲೆ ಸುಮ್ಮನೆ ಹೆದ್ರುಕೊಂಡ್ರೆ ಅಂತ ಹೇಳಿ ಅದ್ರ ಮೇಲೆ ಕುಣ್ಸಲ್ ಕುಂಡಿಸ್ಲಿಲ್ಲ. ಬರೀ ಹಾಗೆ ಸ್ವಲ್ಪ ಅದೆಲ್ಲ ತೋರಿಸ್ಕೊಂಡು ಕರ್ಕೊಂಡು ಬಂದ್ವಿ. ಮತ್ತು ಎತ್ಕೊಂಡು ಬರ್ತಿದ್ವಿ, ಅವನಿಗೆ ಇಲ್ಲ ಬಿಡಿ ನನ್ನ ಕೆಳಗಡೆ ಓಡಾಡಬೇಕು, ನಾನೇ ವಾಕ್ ಮಾಡಬೇಕು ಅಂತ ಹೇಳಿ ಹಠ ಮಾಡ್ತಿದ್ದ. ಸೊ ಅದಕ್ಕೋಸ್ಕರ ಅವ್ರ ಡ್ಯಾಡಿ ಕೆಳಗಡೆನೇ ನಡೆಸ್ಕೊಂಡು ಕರ್ಕೊಂಡು ಬರ್ತಿದ್ರು. ಅವನು ನಿಲ್ಲೋದಿಲ್ಲ, ನಮ್ಮ ಜೊತೆನೂ ಬರಲ್ಲ ಕೆಳಗಡೆ ಬಿಟ್ಟರೆ. ಅಲ್ಲಿ ಇಲ್ಲಿ ಆ ಅಂಗಡಿಗೆ ಇಲ್ಲಿ ಎಲ್ಲ ಹೋಗೋದು, ಎಲ್ಲ ಕಿತಾಪತಿ ಮಾಡೋದೇ ಇವನ ಕೆಲಸ ಆಗ್ಬಿಟ್ಟಿತ್ತು. ಸೊ ಇವನನ್ನೆಲ್ಲ ಹಿಡ್ಕೊಂಡು ನಾವು ಮನೆಗೆ ಬರೋಷ್ಟ್ರೊಳಗೆ ಫುಲ್ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಇನ್ನು ಮನೆಗೆ ಬರೋಷ್ಟ್ರೊಳಗಡೆ ಐದೂವರೆ ಆಗ್ಬಿಟ್ಟಿತ್ತು. ಪಾಪು ಡೈಲಿ ಇಷ್ಟರೊಳಗಡೆ ಮನಿಕೊಂಡಿರೋನು, ಬಟ್ ಇವತ್ತು ಹೊರಗಡೆ ಇದ್ವಲ್ಲ, ಸೊ ಮನಗಿರ್ಲಿಲ್ಲ ಅಂತೇಳಿ ಮನೆಗೆ ಬಂದು ಅವನ್ನ ಮಲಗಿಸ್ದೆ.
ಏನು ಬೇಕಮ್ಮ? ಏನು ಬೇಕು?
ಸೊ ನೋಡಿದ್ರಲ್ಲ ಹೆಂಗೆ ಕೇಳ್ತಾನೆ ಅಂತ ಹೇಳಿ. ಅವ್ನು ಮನ್ಗಿದ್ದು ಎದ್ಮೇಲೆ ಸಂಜೆ ಹೊತ್ತು ಅವನಿಗೆ ಫ್ರೂಟ್ ಕೊಡಲೇಬೇಕು, ಇಲ್ಲ ಅಂತಂದರೆ ಕಿಚನಿಗೆ ಬಂದ್ಬಿಟ್ಟು ಅಣ್ಣ ಅಣ್ಣ ಅಂತ ಹೇಳ್ತಿರ್ತಾನೆ. ಸೊ ಅವನಿಗೆ ಅಂದರೆ ಡೈಲಿ ನಾವು ಫ್ರೂಟ್ ಕೊಟ್ಟು ಅಭ್ಯಾಸ ಮಾಡಿಸ್ಬಿಟ್ಟಿದ್ವಿ. ನೆಕ್ಸ್ಟ್ ಅವ್ನಿಗೆ ಫ್ರೂಟ್ಸ್ ಎಲ್ಲ ತಿನ್ನಿಸಿ ಹೊರಗಡೆ ಹೋದ್ವಿ. ಅಂದರೆ ಅಮ್ಮ ಕೇಕ್ ತರೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಪ್ರತಿ ವರ್ಷ ನನ್ನ ಹಸ್ಬೆಂಡ್ ಬರ್ತಡೇಗೆ ನಮ್ಮ ಅಮ್ಮನ ಮನೇಲಿ ಕೇಕ್ ಕಟ್ ಮಾಡಿಸೇ ಮಾಡಿಸ್ತಾರೆ. ನನ್ನ ಬರ್ತಡೇಗೆ ಮಾಡಿಸಲ್ಲ, ನನ್ನ ಬರ್ತಡೇಗೆ ನನ್ನ ಹಸ್ಬೆಂಡ್ ಮಾಡಿಸ್ತಾರೆ. ನನ್ನ ಹಸ್ಬೆಂಡ್ ಬರ್ತಡೇಗೆ ಮಾತ್ರ ಇವ್ರು ಮಾಡಿಸೇ ಮಾಡಿಸ್ತಾರೆ. ಸೊ ಕೇಕ್ ತಗೊಬರೋಣ ಅಂತ ಹೇಳಿ ಹೋಗಿದ್ವಿ. ಆಮೇಲೆ ಕೇಕ್ನೆಲ್ಲ ತಗೊಂಡು ಮನೆಗೆ ಬಂದ್ವಿ. ಆಮೇಲೆ ನಮ್ಮಮ್ಮ ಪ್ರತಿ ವರ್ಷವೂ ನಮ್ಮಮ್ಮ ನಮಗೇನು ಇಷ್ಟ ತಿಂಡಿ ಅದನ್ನು ಮಾಡ್ತಾರೆ. ಅಂದರೆ ನಮ್ದು ಯಾರ ಬರ್ತಡೇ ಇರುತ್ತೆ ಅವ್ರ ಬರ್ತಡೇಗೆ ಅವ್ರು ಏನು ಕೇಳ್ತಾರೆ ಆ ಸ್ಪೆಷಲ್ನ ಮಾಡಿಕೊಡ್ತಾರೆ. ಹಾಗೆ ಈ ವರ್ಷವೂ ಪಾವ್ ಭಾಜಿ ಮಾಡಿದರು. ನನ್ನ ಹಸ್ಬೆಂಡ್ಗೆ ಪಾವ್ ಭಾಜಿ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಪಾವ್ ಭಾಜಿ ಮಾಡಿದರು ರಾತ್ರಿ ಊಟಕ್ಕೆ. ರಾತ್ರಿ ಊಟ ಆದಮೇಲೆ ನಾವು ಕೇಕ್ನ ಕಟ್ ಮಾಡಿಸಿದ್ವಿ. ಮುಂಚೆನೇ ಕೇಕ್ ತಿಂದ್ಬಿಟ್ರೆ ಊಟ ಮಾಡೋಕ್ಕಾಗಲ್ಲ ಅಂತಿದ್ರು. ಸೊ ಅದಕ್ಕೋಸ್ಕರ ಊಟ ಆದಮೇಲೆ ನಾವು ಕೇಕ್ ಕಟ್ ಮಾಡಿಸಿದ್ವಿ. ನಾ ಕೇಕ್ ಕಟ್ ಮಾಡುವಾಗ ನಮ್ಮ ಪಾಪು ಹೋಗ್ಬಿಟ್ಟು ಕ್ಯಾಂಡಲ್ ಮುಟ್ಬಿಟ್ಟ, ಅವ್ನ ಕೈ ಸುಟ್ಬಿಡ್ತು. ಬಟ್ ಆದ್ರೂ ಅವ್ನು ಬಿಡ್ತಿಲ್ಲ, ಮತ್ತೆ ಮುಟ್ಟೋದಕ್ಕೆ ಹೋಗ್ತಿದ್ದಾನೆ. ಅವ್ನಿಗಿನ್ನೂ ಬೆಂಕಿ ಎಲ್ಲ ಗೊತ್ತಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ. ಇದಿಷ್ಟ ಆಗಿತ್ತು ಇವತ್ತಿನ ದಿನ. ಸೊ ನಿಮ್ಗೆಲ್ರಿಗೂ ಇವತ್ತಿನ ದಿನದ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರ ಬೆಸ್ಟ್ ವಿಶಸ್ ನನ್ನ ಹಸ್ಬೆಂಡ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care, bye.